ಏನು ಎಂಥ ಮನೆ ತಗೋಬೋದು, ಬೇಕಾದಷ್ಟು ದೊಡ್ಡ ಅಧಿಕಾರ ಇದೆ. ಹೌದಾ, ನಾನು ಎಂದೂ ಲಂಚ ತಗೊಳ್ಬಾರದು ಅಂತಲ್ಲ, ಅದೆಲ್ಲ ಮಾತು ಕೇಳಬೇಡ ನೀನು. ತಗೋ ಲಂಚ ತಗೋ, ದೊಡ್ಡ ಅಧಿಕಾರದಲ್ಲಿದ್ದಿ, ನೀನು ಕೇಳಿದಷ್ಟು ಕೊಡಲೇಬೇಕು ಅವರು, ಇಷ್ಟು ಕೊಡದೇ ಇದ್ರೆ ಸಿಗ್ನೇಚರ್ ಮಾಡೋದಿಲ್ಲ ಅಂತ ಹೇಳು, ಏನಾಗತ್ತೆ ನೋಡಿ ನಿನಗೆ. ಎಷ್ಟು ಬೇಗ ರುಚಿಸ್ತದೆ. ಯಾಕೆಂದರೆ ದುಡ್ಡು ಬೇಕು ದುಡ್ಡು ಬೇಕು ಕಷ್ಟದಲ್ಲಿದ್ದೇನೆ ಅಂತ ಇವನ ಮನಸ್ಸಿಗೆ ಅನಿಸ್ತಾನೇ ಇರ್ತದೆ. ಆದರೂ ನಾನು ತಪ್ಪು ಮಾಡಬಾರದು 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 ಅಂತೇನೋ ಆ ಭಾವನೆಗಳನ್ನು ಹತ್ತಿಕ್ಕಿ ಒತ್ತಿಕ್ಕಿ ಇಟ್ಟಿದ್ದ. ಆದರೆ ಈಗ ಅದಕ್ಕೊಬ್ಬರು ಪ್ರೋತ್ಸಾಹ ಕೊಡುವವರು ಸಿಕ್ಕರಲ್ಲ ಅವನಿಗೆ. ಇವನು ಯಾರು, ಇವನೇನು ದೊಡ್ಡ ಮನುಷ್ಯ, ಇವನ ಮಾತಿಗೆ ನಾನ್ಯಾಕೆ ಬೆಲೆ ಕೊಡಬೇಕು, ಇವನೇನು ದೇವರ, ಇವನೇನು ಗುರುವ, ಇವನೇನು ಧರ್ಮ ಸಂದೇಶ ನೀಡ್ಲಿಕ್ಕೆ ಬಂದವನ, ದೇವದೂತರ, ಏನಲ್ಲ, ಯಾವನೋ ದಾರಿಯಲ್ಲಿ ಹೋಗುವವನು. ಹಾಗಾಗೋದಿಲ್ಲ. ಯಾಕೆಂದರೆ ಇವನ ಮನಸ್ಸಿನ ಮೂಲೆಯಲ್ಲಿ ದುರ್ಭಾವನೆ ಸ್ವಲ್ಪ ಇರುತ್ತೆ, ಅನಾದಿವಾಸನೆ ಇದೆ. ಆ ಕಾಮಕ್ರೋಧಾದಿ ದೋಷಗಳು ಮನಸ್ಸಿನ ಮೂಲೆಯೊಳಗಿರುವಾಗ ಅದು ಜಾಗೃತವಾಗಿ ಬಿಡುತ್ತದೆ. ಇಂತಹ ಒಬ್ಬರ ಸಹವಾಸದಿಂದ ಅವನು ದೇವರಾಗಿ ಬಿಡ್ತಾನೆ ಇವನ ದೃಷ್ಟಿಯಲ್ಲಿ. ಓ, ಒಳ್ಳೆ ಸಂದೇಶ ಕೊಟ್ಟ, ಲಂಚ ತಗೊಂಡ, ಕೆಟ್ಟ ಕೆಲಸ ಮಾಡಿದ, ಮೋಸ ಮಾಡಿದ, ಕಳ್ಳತನ ಮಾಡ್ತಾನೋ, ಲಂಚ ತೆಗೆದುಕೊಳ್ತಾನೋ, ಇನ್ನೇನೋ ಸುಳ್ಳು ಹೇಳಿ ಎತ್ತಿ ಹಾಕ್ತಾನೋ, ನಾನಾ ರೀತಿಯ ದುರ್ಮಾರ್ಗಗಳಿಂದ ಹಣ ಸಂಪಾದನೆ ಮಾಡ್ತಾನೆ, ವಸ್ತುಗಳನ್ನು ಸಂಪಾದನೆ ಮಾಡ್ತಾನೆ, ಏನೋ ಮಾಡ್ತಾನೆ. ಕಾರಣ ಅಂಥವರ ಸಹವಾಸ. ಅದೇ ಸಜ್ಜನರ ಸಹವಾಸ ಆದರೆ ಎಂತಹ ಪರಿಸ್ಥಿತಿಯಲ್ಲಿಯೂ ಮೋಸ ಮಾಡಬಾರದು, ಸುಳ್ಳು ಹೇಳಬಾರದು, ವಂಚನೆ ಮಾಡಬಾರದು. ಆತ್ಮೌಪಮ್ಯೇನ ಸರ್ವತ್ರ ಸಮಂ ಪಶ್ಯತಿ ಅರ್ಜುನ. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಕಷ್ಟಗಳಿರುತ್ತದೆ, ಇನ್ನೊಬ್ಬರ ಸಹಾಯವನ್ನು ತೆಗೆದುಕೊಳ್ಳುವ ಪ್ರಸಂಗ ಇರುತ್ತದೆ. ನಾನೂ ಸಾಕಷ್ಟು ಸಂದರ್ಭಗಳಲ್ಲಿ ಕಷ್ಟಗಳನ್ನು ಅನುಭವಿಸಿದ್ದೇನೆ. ಅಂತಹ ಕಷ್ಟದಲ್ಲಿ ಬಂದು ಪ್ರೀತಿಯಿಂದ ಕೈ ಹಿಡಿದು ಸಹಾಯ ಮಾಡಿದಾಗ ಎಷ್ಟು ಸಂತೋಷವಾಗಿರುತ್ತದೆ. ಏನೂ ಅಪೇಕ್ಷೆ ಪಡದೆ, ನಿಮಗೆ ಕಷ್ಟ ಇದೆಯಾ, ನಾವಿದ್ದೇವೆ ನಿಮ್ಮ ಜೊತೆಗೆ, ಸಹಾಯಕ್ಕೆ ಬರ್ತೇವೆ ಅಂತ ಅಕ್ಕಪಕ್ಕದ ಮನೆಯವರು ಏನೂ ಸ್ವಾರ್ಥ ಇಲ್ಲ, ದುಡ್ಡು ಕೇಳೋದಿಲ್ಲ, ನಿಮ್ಮಿಂದ ಏನು ಉಪಕಾರವನ್ನು ಅಪೇಕ್ಷೆ ಪಡೋದಿಲ್ಲ, ಬಂದು ಟೊಂಕ ಕಟ್ಟಿ ನಿಂತು ನಿಮ್ಮ ಮನೆಯಲ್ಲಿ ಇರುವ ಏನೇನು ಕೊರತೆಗಳಿವೆ ಅದಕ್ಕೆಲ್ಲ ತಾವು ಪೂರ್ಣ ಮಾಡಿ, ಸಹಾಯ ಮಾಡಿ, ಸೇವೆ ಮಾಡಿ, ಸಹಕಾರ ಮಾಡಿ, ಆಗ ನಿಮಗೆಷ್ಟು ಸಂತೋಷವಾಗಿರುತ್ತದೆ. ಇದೇ ತರಹ ನಾನು ಇನ್ನೊಬ್ಬರಿಗೆ ಸಹಾಯ ಮಾಡಿದರೆ ಆ ಜೀವವೂ ಸಂತೋಷ ಪಡುತ್ತದೆ. ನೀನು ಇಷ್ಟು ಕೊಟ್ಟರೆ ಮಾಡ್ತೇನೆ, ನಾನಿಷ್ಟು ಕೊಡಬೇಕಾದ್ರೆ ನೀನೆಷ್ಟು ಕೊಡ್ತೀಯಾ? ಈ ತರಹದ ಲೇವಾದೇವಿ ಇಟ್ಕೊಳ್ಳದಂತೆ ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ, ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಮಾತು ಭಗವದ್ಗೀತೆಯಲ್ಲಿ, ಪ್ರತ್ಯುಪಕಾರದ ಅಪೇಕ್ಷೆ ಇಲ್ಲದೆ ನಮ್ಮ ಕರ್ತವ್ಯವನ್ನು, ಉಪಕಾರವನ್ನು ನಾವು ಮಾಡಬೇಕು ಅಂತನ್ನುವ ತಾವು ಜೀವನದಲ್ಲಿ ಅನುಷ್ಠಾನದಲ್ಲಿ ತಂದ ಸತ್ಯವನ್ನು, ಶುಭವನ್ನು, ಗುಣವನ್ನು ಅವರು ಹರಟೆಯಲ್ಲಿ ಉಪದೇಶದಲ್ಲಿ ಹೇಳಿದರೆ ಆ ಗುಣದ ಸಂಕ್ರಮಣ ನಮ್ಮಲ್ಲಿ ಆಗ್ತದೆ. ಲಂಚಾವತಾರ ಆಗೋದಿಲ್ಲ, ವಂಚನೆಯ ಅವತಾರ ನಮ್ಮ ಜೀವನದಲ್ಲಿ ಆಗೋದಿಲ್ಲ. ಉತ್ತಮವಾದಂತಹ ಗುಣದ, ಶೀಲದ, ಚಾರಿತ್ರ್ಯದ ಅವತಾರ ನಮ್ಮಲ್ಲಿ ಆಗ್ತದೆ. ಅದಕ್ಕ.